ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಾ ಮಟ್ಟದ ಶ್ರೀ ಶ್ರೀ ಆದಿ ರೇಣುಕಾಚಾರ್ಯರ ಜಯಂತ್ಯೋತ್ಸವ ಮತ್ತು ಶ್ರೀ ರೇವಣಸಿದ್ದೇಶ್ವರ ದೇವಸ್ಥಾನ ಅಡಿಗಲ್ಲು ಸಮಾರಂಭ ಜರುಗಿತು. ಅಡಿಗಲ್ಲು ಸಮಾರಂಭವನ್ನ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಸಿದ್ಧಲಿಂಗ ರಾಜ ದೇಶಿಕೇಂದ್ರ ಶಿವಾಚಾರ್ಯ ಮಹಾಪಾದಕರು ಉಜ್ಜಯಿನಿ ಪೀಠ ಹಾಗೂ ಶ್ರೀಮದ್ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವರಾಧ್ಯ ಶಿವಾಚಾರ್ಯ ಭಗವತ್ಪಾದಕರು ಕಾಶಿಪೀಠ ಅವರು ದೇವಾಲಯ ಅಡಿಗಲ್ಲು ಮತ್ತು ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಶಾಲೆಯನ್ನ ನೀಡಿದರು.
ಹೊರ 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 ನಡ್ರಿ, ಹೊರ ನಡ್ರಿ, ಹೊರ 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 ಹೊರ
ಬರ್ರಿ, ಸರ್, ಫೋಟೋ ತೆಗಿ ಬರ್ರಿ ಬರ್ರಿ.
ಆ ಕಡೆ ಈ ಕಡೆ ಎಲ್ಲ.
ಆಚಾರ್ಯ ವಿಮಾನೋತ್ಸವನ ಮಾಡ್ರಿ. ಮಾಡ್ಲಿ, ಅದನ್ನ ಮಾಡ್ಲಿ. ಅದ್ರಾಗ ಎಲ್ಲರೂ ಬಂದ್ರಲ್ಲ, ಐದು ಜನ ಬಂದ್ರ.
ತಡ್ರಿ ತಡ್ರಿ, ಒಂದ್ ನಿಮಿಷ ಬುದ್ಧಿ.
ಕ್ಷೇತ್ರ ಆಗ್ಬಿಡ್ತದೆ. ಏ.
ಈಗಾಗಲೇ ಜಗದ್ಗುರು ಸ್ವಾಮೀಜಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ
ಸಂಜೋಣ ಆ ಕಡೆ ಅವ್ರು ಬರ್ತಾವ, ಆ ಕಡೆ ಹೋಗ್ತೀರಿ.
ಎಲ್ಲರೂ ಹಂಗೆ ಅಂತ ಕೂಡ್ರಿ.
ಏ ಮಕ್ಕಳ್ರಿ, ಸರ್ಕೊಳ ಏ ಸರಿ.
ಏ ಸರ್, ಬಾಬಾರ್ ಕೂಡ್ರಿ, ಎಲ್ಲರೂ ಹಂಗೆ ಕೂಡ್ರಿ, ನಿಂದ್ರಬೇಡ್ರಿ ಯಾರು, ಕೂಡ್ರಿ ಸರ್, ಎಲ್ಲರೂ ಕೂಡ್ರಿ, ಆ ಕಡೆ ಕೂಡ್ರಿ.
ಗುರುವಿನಿಂದ ನಮಗೆ ಜ್ಞಾನ, ಗುರು ಕಳೆವ ಅಜ್ಞಾನ, ಗುರುವಾಕ್ಯ.
ಕಾರ್ಯಕ್ರಮದಲ್ಲಿ ನಿಡಗುಂದ ಶ್ರೀಗಳಾದ ಕರುಣೇಶ್ವರ ಶಿವಾಚಾರ್ಯರು, ಶ್ರೀ ಆದಿ ರೇಣುಕಾಚಾರ್ಯ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾದ ಶಿವಬಸಯ್ಯ ಎಸ್ ಸ್ವಾಮಿ, ಬೀದರ್ ಲೋಕಸಭಾ ಸದಸ್ಯರಾದ ಸಾಗರ್ ಖಂಡ್ರೆ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸುಭಾಷ್ ರಾಠೋಡ್, ಪುರಸಭೆ ಅಧ್ಯಕ್ಷರಾದ ಆನಂದ ಟೈಗರ್, ಅನೇಕ ಮಠಾಧೀಶರು ಹಾಗೂ ಅನೇಕ ವಿವಿಧ ಪಕ್ಷ ಮುಖಂಡರು ಹಾಗೂ ಜಯಂತ್ಯೋತ್ಸವ ಸಮಿತಿಯ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನಾಗರಾಜ್ ಪಟೇಲ್, C nine KANNADA, Chincholi.